Praise the Lord, hallelujah. ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರೂ ಸಂತೋಷವಾಗಿದ್ದೀರಾ? ಸಮಾಧಾನದಲ್ಲಿ ಅಕ್ಟೋಬರ್ ತಿಂಗಳನ್ನು ಎದುರು ನೋಡಿದ್ದೀರಾ? ಒಂದು ವೇಳೆ ಕಳೆದ ತಿಂಗಳೆಲ್ಲ ಅಸಮಾಧಾನ, ಭಯ, ಚಿಂತೆ, ದುಃಖ, ನೋವುಗಳು, ಇಕ್ಕಟ್ಟು, ಸಂದಿಗ್ಧ ಪರಿಸ್ಥಿತಿ, ಅಪಾಯ ಕಾಲಗಳು, ಅಪಾಯ ದಿನಗಳನ್ನು ಎದುರಿಸಿರುವುದಾದರೆ ಈ ಅಕ್ಟೋಬರ್ ತಿಂಗಳಲ್ಲಿ ದೇವರು ನೂತನ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಭಯಪಡುವಂಥ ಅವಶ್ಯಕತೆ ಇಲ್ಲ. ದೇವರು ನಿಮ್ಮೊಂದಿಗಿದ್ದು ಎಲ್ಲವನ್ನ ನಡೆಸುವಂಥ ದೇವರಾಗಿದ್ದಾರೆ. ನಿನಗೆ ವಿರುದ್ಧವಾಗಿ ಕಲ್ಪಿಸಿದಂಥ ಯಾವ ಆಯುಧವು ಜಯಿಸದು ಎಂಬುದಾಗಿ ದೇವರು ವಾಗ್ದಾನ ಮಾಡಿದಂಥ ಪ್ರಕಾರ ನಮ್ಮ ವಿರುದ್ಧ ಇರುವಂಥ ಎಲ್ಲ ಆಯುಧಗಳನ್ನು ದೇವರು ಮುರಿದು ಹಾಕಲು ಶಕ್ತನಾಗಿದ್ದಾನೆ. ಪ್ರಿಯರೇ, ಅನೇಕರು ಭಯಭೀತಿಯಲ್ಲಿರುವುದಾದರೆ ನನ್ನ ಜೀವಿತದ ಸಾಕ್ಷಿ, ಅನೇಕ ಭಯಾನಕ ಘಟನೆಗಳು ಎದುರಾಗಿರುವುದಾದರೂ, ನೀತಿವಂತರಿಗೆ ಸಂಭವಿಸುವಂಥ ಕಷ್ಟಗಳು ಅನೇಕವಿದ್ದರೂ ಎಲ್ಲವುಗಳಿಂದ ಬಿಡಿಸ್ತೇನೆಂಬುದಾಗಿ ವಾಗ್ದಾನ ಮಾಡಿದಂಥ ದೇವರು ನನ್ನ ದೇವರು. ನಾವು ಮೊರೆ ಇಡುವಾಗ ಎಲ್ಲ ಸದುತ್ತರವನ್ನು ಕೊಡುವ ಆತನು ಆತನು. ಹಾಗಾಗಿ ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಧೈರ್ಯಕ್ಕೆ ಮಹಾಪ್ರತಿಫಲ ಉಂಟೆಂಬುದಾಗಿ ಪೌಲನು ತಿಳಿಸಿರುವಂಥ ಪ್ರಕಾರ ನಮ್ಮ ಧೈರ್ಯಕ್ಕೆ ಒಂದಲ್ಲ ಒಂದು ದಿನ ದೇವರು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಹೆದರಿಕೊಂಡು ಅನೇಕರು ಆತ್ಮಹತ್ಯೆಗೆ ಶರಣಾಗುವಂಥದ್ದನ್ನು ನಾವು ನೋಡ್ತೇವೆ. ಅನೇಕರು ಈಗಲೂ ಕೂಡ ಭಯದ ದೆಸೆಯಿಂದ ಡಿಪ್ರೆಷನ್ನಲ್ಲಿದ್ದಾರೆ. ಆಗು ಹೋಗುವ ಪರಿಸ್ಥಿತಿಗಳನ್ನು ನೋಡಿ ಹೆದರಿ ಇನ್ನು ನಮ್ಮ ಜೀವಿತ ಇಷ್ಟಕ್ಕೆ ಮುಗೀತೆಂಬ ಸ್ಥಿತಿಗತಿಯಲ್ಲಿದ್ದಾರೆ. ಪ್ರಿಯರೇ, ಒಂದು ವೇಳೆ ಆ ಸ್ಥಿತಿಯಲ್ಲಿ ನೀವು ಎದುರಾಗಿ ಹೋಗುತ್ತಾ ಇರುವುದಾದರೆ, ದೇವರು ದಾನಿಯೇಲನನ್ನು ಸಿಂಹದ ಗವಿಗಳಿಂದ, ಸಿಂಹಗಳಿಂದ ರಕ್ಷಿಸಿದಂಥ ದೇವರು, ಶಡ್ರಕ್ ಮೆಷೇಕ ಅಬೇದ್ನೆಗೋರವರನ್ನು ಬೆಂಕಿಯಿಂದ ರಕ್ಷಿಸಿದಂಥ ದೇವರು ನಿಮ್ಮನ್ನು, ನಿಮ್ಮ ಜೀವಿತವನ್ನು ಎಲ್ಲ ಅಪಾಯಗಳಿಂದ, ಸಿಂಹದ ಗವಿಯಲ್ಲಿರುವಂತಹ ಪರಿಸ್ಥಿತಿಗಳಿಂದ, ಸಿಂಹದ ರೀತಿಯಲ್ಲಿರುವಂಥ ಮನುಷ್ಯರಿಂದ ದೇವರು ನಮ್ಮನ್ನು ತಪ್ಪಿಸಲು ಶಕ್ತನಾಗಿರುವಂಥ ದೇವರು. ನಂಬ್ತೀರಾ? ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ಎಲ್ಲ ಅಪಾಯ ಸ್ಥಳಗಳಿಂದ, ಅಪಾಯ ಕಾಲಗಳಿಂದ ತಪ್ಪಿಸಿ ನಮ್ಮನ್ನು ನಡೆಸಲು ಶಕ್ತನಾಗಿದ್ದಾನೆಂಬುದಾಗಿ ನಂಬುವುದಾದರೆ ನನ್ನೊಂದಿಗೆ ಪ್ರಾರ್ಥನೆ ಮಾಡಿ. ಕರ್ತನೆ ಸ್ತೋತ್ರಪ್ಪ, ಈ ಮುಂಜಾನೆ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ನಮ್ಮನ್ನು ಧೈರ್ಯಪಡಿಸಿದಂಥ ವಿಧಾನಕ್ಕಾಗಿ ಸ್ತೋತ್ರಪ್ಪ. ಈ ಲೋಕದಲ್ಲಿ ಕರ್ತನೆ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯಾಗಿ ಕರ್ತನೆ ಅನೇಕರು ಆಚರಿಸ್ತಾ ಇದ್ದಾರೆ. ಅಪ್ಪ, ಗಾಂಧಿಯು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಿರ್ಬೋದು, ತಂದುಕೊಡಲು ಹೋರಾಡಿರ್ಬೋದು ಸ್ವಾಮಿ. ನೀನಾದರೂ ಕರ್ತನೆ ನಮ್ಮ ಆತ್ಮೀಯ ಸ್ವಾತಂತ್ರ್ಯಕ್ಕೆ ಕಾರಣನು ಕರ್ತನೆ, ಎಲ್ಲವುಗಳಿಗಿಂತ ಬಿಡುಗಡೆ ಮಾಡಿರುವ ಆತನು ಕರ್ತನೆ, ನಿನಗೆ ಸ್ತೋತ್ರ ಸಲ್ಲಿಸುವವರಾಗಿದ್ದೇವೆ. ಮುಂಜಾನೆ ಸಮಯದಲ್ಲಿ ವಾಕ್ಯವನ್ನು ಕೇಳುವಂಥ ಎಲ್ಲರ ಹೃದಯಗಳನ್ನು ನೀನು ಬಲಪಡಿಸಪ್ಪ, ಧೈರ್ಯಗೊಳಿಸು ಸ್ವಾಮಿ. ಅಪ್ಪ, ಪರಿಸ್ಥಿತಿಗಳ ನಿಮಿತ್ತವಾಗಿ ಯಾರು ಸೋತು ಹೋಗದಂತೆ ಕರ್ತನೆ, ಅಪ್ಪ, ನೀನು ತಾನೇ ಸ್ವಾಮಿ ಮಕ್ಕಳನ್ನು ಬಲಪಡಿಸಿ ನಡೆಸಬೇಕೆಂಬುದಾಗಿ ಬೇಡೋಳಾಗಿದೆ. ಮುಂಜಾನೆ ಸಮಯದಲ್ಲಿ ಸ್ವಾಮಿ ಅಪ್ಪ, ಪ್ರತಿಯೊಬ್ಬೊಬ್ಬರ ಹೃದಯಗಳನ್ನು ದೃಢಪಡಿಸು ಅಪ್ಪ, ಸ್ಥಿರಪಡಿಸು ಸ್ವಾಮಿ. ನಿನ್ನ ಮುಖವನ್ನು ನೋಡಿ ಸ್ವಾಮಿ ಮುಂದೆ ಹೋಗ್ಲಿಕ್ಕಾಗುವಂತೆ ಸಹಾಯ ಮಾಡು. ಯಾಕೆಂದರೆ ನಿನ್ನ ಮುಖವನ್ನು ನೋಡಿದವರು ಎಂದಿಗೂ ಲಜ್ಜೆಗೆಡುವುದಿಲ್ಲ, ಅವಮಾನ ಹೊಂದುವುದಿಲ್ಲ, ಅಪಮಾನ ಹೊಂದುವುದಿಲ್ಲ ಸ್ವಾಮಿ. ಅವರ ಮುಖವು ಪ್ರಕಾಶಗೊಳ್ಳುವುದು ಕರ್ತನೇ ಸಪ್ಪ. ಅಪ್ಪ, ನಿನ್ನ ವಾಗ್ದಾನಕ್ಕಾಗಿ ಸ್ತೋತ್ರ ಮಾಡ್ತೇವೆ. ಮುಂಜಾನೆ ಸಮಯವನ್ನು ಆಶೀರ್ವದಿಸಿರಿ, ಕೃಪೆ ತೋರಿಸಿರಿ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್. Praise Lord. ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಿ ಕಾಪಾಡಲಿ.